ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RICH one PROPERTIES Mahesh ಮಾಡುವಂಥ ಅನಂತ ಅನಂತ ನಮಸ್ಕಾರಗಳು. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಚಿತ್ರದುರ್ಗ ಡಿಸ್ಟಿಕ್ಕು, ಹಿರೇಗುಂಟ್ನೂರು ಹೋಬಳಿ, ಭೀಮ್ ಸಮುದ್ರ. ಇಲ್ಲಿ 7000 ಅಡಿ ಮಾರಾಟಕ್ಕಿದೆ. ಜೊತೆಗೆ ಅದರಲ್ಲಿ ಒಂದು ಮನೆ, ಒಂದು ಅಡಿಕೆ ಮಂಡಿ. ಈಗ ನಿಮಗೆ ಭೀಮ್ ಸಮುದ್ರ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಅಡಿಕೆ ಮಂಡಿಗಳು. ಈಗ ಚನ್ನಗಿರಿಯಲ್ಲಾದರೆ ನಿಮಗೆ ಅಲ್ಲಿ ಜಾಸ್ತಿ, ದಾವಣಗೆರೆಯಲ್ಲಿ ಡಿಸ್ಟಿಕ್ಕಲ್ಲಿ ಚನ್ನಗಿರಿ ಅಂದ ತಕ್ಷಣ ನಿಮಗೆ ಅಡಿಕೆ, ನಮಗೆ ಚಿತ್ರದುರ್ಗ ಡಿಸ್ಟಿಕ್ ಅಂದ ತಕ್ಷಣ ನೆನಪಾಗೋದೇ ಭೀಮ್ ಸಮುದ್ರ ಅಡಿಕೆ. ಇಲ್ಲಿ ಅಡಿಕೆ ಮಂಡಿಗಳು ಜಾಸ್ತಿ. ಇನ್ನು ಇಲ್ಲಿ ಏನೆಲ್ಲ ಯೂಸ್ ಮಾಡ್ಕೊಂಬೋದು, ಏನೇನು ಫೆಸಿಲಿಟಿ ಇದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ಜೊತೆಗೆ ನನಗೇನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ ಕೂಡ ಎಲ್ಲವನ್ನು ಕೂಡ ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ಈ ರೀತಿಯಾದಂಥ, ಅಂದರೆ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿ ಜೊತೆಗೆ ಈ ರೀತಿ ಮನೆಗಳಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಸ್ನೇಹಿತರೆ, ಮೊದಲನೇ ಬಾರಿಗೆ ಇದು ಚಿತ್ರದುರ್ಗ ಡಿಸ್ಟಿಕ್ಕು, ಹಿರೇಗುಂಟನೂರು ಹೋಬಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ ಇದು. ಇನ್ನು ಈ ಭಾಗದಲ್ಲಿ ನೀವು ನೋಡ್ರಿ, ಒಂದು ಮೋಟ್ರು ಕೂಡ ಇದೆ, ಅಂದರೆ ಒಂದು ಬೋರ್ ಇದೆ. ಇಲ್ಲಿ ಅಡಿಕೆ ಮಂಡಿ, ಈ ನಿಮಗೆ ಎಡಗಡೆ ಭಾಗದಲ್ಲಿ ಕಾಣಿಸೋದೆಲ್ಲ ಅಡಿಕೆ ಮಂಡಿ. ದೊಡ್ಡದಾಗಿ ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಪಕ್ಕದಲ್ಲಿ ಮನೆ ಇದೆ. ಜೊತೆಗೆ ಇದು ಬಿದುರ್ಗಕ್ಕೆ ಹೋಗುವ ಮಾರ್ಗದಲ್ಲಿ, ಚಿತ್ರದುರ್ಗದಿಂದ ಬಿದುರ್ಗಕ್ಕೆ ಹೋಗುವ ಮಾರ್ಗದಲ್ಲಿ ಒಂದು ಮನೆ, ಆ ದಾರಿಯಿಂದ ಒಂದು ಮನೆ ಪಕ್ಕಕ್ಕೆ ಇರುವಂಥದ್ದು. ಇಲ್ಲಿ ಜೊತೆಗೆ ಮುಂದಿನ ದಿನಗಳಲ್ಲಿ ಆ ಮುಂದಿನ ಮನೆ ಹೈವೇಗೆ ಹೋಗುತ್ತೆ ಅನ್ನೋ ಒಂದು ಮಾತಿದೆ ಅಲ್ಲಿ. ಅದೇನಾದರೂ ಹೈವೇಗೆ ಹೋದರೆ ಇದು ಫ್ರಂಟಲ್ಲಾಗುತ್ತೆ ತಾರ್ ರೋಡ್ಗೆ. ಅಂದರೆ ಫ್ರಂಟಲ್ಲಿ ನಿಮಗೆ ಕೆನರಾ ಬ್ಯಾಂಕು ಜೊತೆಗೆ ಒಳ್ಳೆ ದಾರಿ. ಇಲ್ಲಿ ಸಾಮಾನ್ಯವಾಗಿ ರೇಟ್ ಕೂಡ ಜಾಸ್ತಿ. ನೀವು ನಾನು ಹೇಳೋದಕ್ಕಿಂತ ಮುಂಚೆ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಿಮಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಬೆಲೆಯನ್ನು ಹೇಳಿ ಅಲ್ಲಿ ಓನರ್ ಹೇಳುವ, ನೋಡಿರಿ ಮನೆ ನೋಡ್ತಾ ಇದ್ದೀರಿ ನೀವು, ಓನರ್ ಹೇಳುವ ಬೆಲೆಯನ್ನು ಹೇಳಿರ್ತೀನಿ. ಅದನ್ನು ಹೊರತುಪಡಿಸಿ ನೀವು ನನ್ನ ವೈಯಕ್ತಿಕ ಅಭಿಪ್ರಾಯ ಏನು ಇರೋದಿಲ್ಲ. ನೀವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಕ್ಕಪಕ್ಕದಲ್ಲಿ ಅಲ್ಲಿ ಏನು ನಡೆಯುತ್ತೆ ಒಂದು ಅಡಿ ಅನ್ನೋದನ್ನು ವಿಚಾರಿಸ್ಬಿಟ್ಟು ನೀವು ಖರೀದಿಸುವಂಥ ಕೆಲಸ ಮಾಡಿ ಅಂತ ಹೇಳ್ತಾ, ಇನ್ನು ನನಗೇನು ಇಷ್ಟ ಆಯಿತು ಅನ್ನೋದನ್ನು ಹೇಳೋದಾದರೆ, ರೋಡಿಂದ ಎರಡನೇ ಪ್ರಾಪರ್ಟಿ ಇದು. ನೋಡಿರಿ, ನೀವು ನೋಡ್ತಾ ಇದ್ದೀರಾ ಅಡಿಕೆ ಮಂಡಿ ಒಳಗೆಲ್ಲ ಅಡಿಕೆ ಚೀಲ ಎಲ್ಲ ಇದ್ದಾವೆ. ಈಗ ರನ್ನಿಂಗ್ ಕೂಡ ಇದೆ ನಿಮಗೆ. ನೀವೇನಾದರೂ ಈ ಭಾಗದಲ್ಲೇ ಇರೋರಾದರೆ ನೀವು ಒಂದ್ಸರಿ ಅಲ್ಲೇ ಪಕ್ಕದಲ್ಲಿ ನಿಮಗೆ ಭೇಟಿ ಕೊಡ್ಬೋದು. ಯಾಕೆಂದರೆ ನಿಮಗೆ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೂಡ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಓನರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಅಭ್ಯಂತರ ಏನಿಲ್ಲ. ಅಂದರೆ ನಾವೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನಾವೇ ತೋರಿಸ್ಬೇಕು ಅನ್ನೋಂಥ ಯಾವುದೇ ರೀತಿ ಇದಿಲ್ಲ. ನೇರವಾಗಿ ಓನರ್ ನಂಬರ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ. ಅದಾದ ನಂತರ ವ್ಯವಹಾರಕ್ಕೆ ಬೇಕಾದ್ರೆ ನಾನು ಬರ್ತೀನಿ. ಇನ್ನು ನೋಡಿರಿ, ಇಲ್ಲಿ ಒಳಗೆಲ್ಲ ಅಡಿಕೆ ಮಂಡಿ ನೋಡಿರಿ, ಅಡಿಕೆ ಚೀಲ ಕೂಡ ಕಾಣಿಸ್ತಾ ಇದೆ. ಜೊತೆಗೆ ಬಲಭಾಗದಲ್ಲಿ ಮನೆ ಇದೆ, 40 ಅಡಿ ರೋಡ್ ಇದೆ, ತುಂಬ ಚೆನ್ನಾಗಿದೆ. ನೀವು ತಾರ್ ರೋಡ್ಗೆ ಒಂದು 60-70 ಅಡಿ ಅಷ್ಟೇ. ನೀವು ಒಂದ್ಸರಿ ಅದೇ ನಾನು ಆರಂಭದಲ್ಲಿ ಹೇಳಿದೆ ನಿಮಗೆ, ಹೈವೇ ಏನಾದರೂ ಹೋದರೆ ಮುಂದಿನ ಮನೆ ಹೋಗುತ್ತೆ, ಅದು ಎರಡನೇ ಪ್ರಾಪರ್ಟಿ ಇದು ಫ್ರಂಟ್ ಆಗುತ್ತೆ. ಇನ್ನು ನಿಮಗೇನಾದರೂ ಈ ಕಡೆ ಇಂಟ್ರೆಸ್ಟ್ ಇದ್ದರೆ ಗಮನ ಹರಿಸಿ ಅಂತ ಹೇಳ್ತಾ, ನನಗಿನ್ನು ಇದರಲ್ಲಿ ಮೈನಸ್ ಆದಂಥ ಯಾವುದೇ ಅಂಶಗಳಿಲ್ಲ, ಎಲ್ಲವೂ ಪ್ಲಸ್ ಪಾಯಿಂಟೇ. ಬಲಭಾಗದಲ್ಲಿ ಮನೆ ಇದೆ, ಒಂದು ಬೋರ್ ಇದೆ, ಜೊತೆಗೆ ರೇಟು ಅದೊಂದೇ ನನಗೆ ಸ್ವಲ್ಪ ಹೇಳೋದಕ್ಕಿಂತ ನೀವು ಅಲ್ಲಿ ಸ್ಥಳಕ್ಕೆ ಭೇಟಿ ಕೊಡಿ, ಆದರೂ ಬೆಲೆಯನ್ನು ಹೇಳಿರ್ತೀನಿ. ಇನ್ನು ನಿಮಗೆ ಈ 7000 ಅಡಿಯಲ್ಲಿ ಒಂದು ಅಡಿಕೆ ಮಂಡಿ, ಒಂದು ಮನೆ ಇದೆ. ಇನ್ನು ಇದರ ಬೆಲೆ ಇವರು ಟೋಟಲ್ ಆಗಿ ಆ ಭಾಗದಲ್ಲಿ ಒಂದು ಅಡಿ ನಿಮಗೆ 4,500 ತನಕ ನಡೆಯುತ್ತಂತೆ. ಇವರು ಟೋಟಲ್ ಆಗಿ 100 × 70 ಅಂದರೆ 7000 ಅಡಿ. ನೀವು ಟೋಟಲಾಗಿ ಹೇಳಿರೋದ್ರಿಂದ ನೀವು ಡೈರೆಕ್ಟಾಗಿ ಅಲ್ಲೇ ಕಾಂಟ್ಯಾಕ್ಟ್ ಮಾಡಬೇಕು. 4 ಕೋಟಿ ಹೇಳ್ತಾರೆ, ಸ್ವಲ್ಪ ನೆಗೆಷಬಲ್ ಇದೆ ಅಂತ ಓನರೇ ಹೇಳಿದ್ದಾರೆ. ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ರ ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೀನಿ, ಡೈರೆಕ್ಟ್ ನೀವೇ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಯಾರೆಲ್ಲ ವೀಡಿಯೋ ನೋಡಿದ್ರ ನಿಮಗೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ವಂದನೆಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.